ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಿಂಬೆಹಣ್ಣು ಸಿಪ್ಪೆನ ಬಳಸ್ಕೊಂಡು ಯಾವ ರೀತಿ ಪಾತ್ರೆ ತೊಳೆಯೋದಕ್ಕೆ ಲಿಕ್ವಿಡ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ನೋಡಿ, ನಾನು ಅದು ನಿಂಬೆಹಣ್ಣು ಸಿಪ್ಪೆ ಎಲ್ಲನೂ ಒಂದು ಸ್ಟೋರ್ ಮಾಡಿ ಇಟ್ಟಿದ್ದೆ ನಾನು. ಅದರಲ್ಲಿ ಇನ್ನೂ ಸಣ್ಣ ಸಣ್ಣದು ಸ್ವಲ್ಪ ಯೂಸ್ ಆಗದೆ ಇರೋವಂಥ ನಿಂಬೆಹಣ್ಣೆಲ್ಲ ಇರುತ್ತೆ ನೋಡಿ, ಅದನ್ನು ಸ್ವಲ್ಪ ಎತ್ತಿಟ್ಟಿದ್ದೆ. ಅದನ್ನು ಸ್ವಲ್ಪ ನಾನು ಕುಯ್ತಾ ಇದ್ದೀನಿ ನೋಡಿ. ಮತ್ತು ಇನ್ನೂ ಒಂದು ಸ್ವಲ್ಪ ನಾನು ನಿಂಬೆಹಣ್ಣಿನ ಸಿಪ್ಪೆ ಎಲ್ಲನೂ ಎತ್ತಿಟ್ಟಿದ್ದೆ. ಈಗ ನಾವು ಈ ಸಾಮಾನ್ಯವಾಗಿ ಇವಾಗ ಬೇಸಿಗೆ ಆಗಿರೋದ್ರಿಂದ ಹೆಚ್ಚಾಗಿ ಜ್ಯೂಸ್ ಎಲ್ಲ ಮಾಡ್ತಿರ್ತೀವಿ. ಮತ್ತು ನಾವು ಚಿತ್ರಾನ್ನ ಈ ಥರದ್ದು ಏನಾದರೂ ಮಾಡಿದಾಗ ನಾವು ನಿಂಬೆಹಣ್ಣು ಉಪಯೋಗಿಸ್ತೀವಿ. ಆ ನಿಂಬೆಹಣ್ಣನ್ನ ನಾವು ಉಪಯೋಗಿಸ್ಬಿಟ್ಟು ಸಿಪ್ಪೆನ ವೇಸ್ಟು ಅಂತ ಬಿಸಾಕ್ತೀವಿ. ಆ ಸಿಪ್ಪೆನ ನಾವು ವೇಸ್ಟು ಅಂತ ಬಿಸಾಕೋ ಬದಲು ಈ ರೀತಿ ಉಪಯೋಗಿಸ್ಕೊಂಡ್ರೆ ನಮಗೆ ಪಾತ್ರೆ ತೊಳೆಯೋದಕ್ಕೆ ಲಿಕ್ವಿಡು ಆಗುತ್ತೆ, ಮತ್ತು ನಾವು ಹೊರಗಡೆಯಿಂದ ಯಾವುದೇ ರೀತಿ ಕೆಮಿಕಲ್ ಇರೋವಂಥ ಲಿಕ್ವಿಡ್ನ ತರೋದು ತಪ್ಪುತ್ತೆ. ಈ ಥರ ನಾವು ಮನೆಯಲ್ಲೇ ಲಿಕ್ವಿಡ್ನ ಮಾಡಿ ಇಟ್ಕೊಂಡ್ರೆ ವರ್ಷ 6 ತಿಂಗಳವರೆಗೂ ನಾವು ಸ್ಟೋರ್ ಮಾಡಿನೂ ಸಹ ಇಟ್ಕೋಬೋದು. ನೋಡಿ, ನಾನು ಅದೆಲ್ಲನೂ ಸಣ್ಣ ಸಣ್ಣದೆಲ್ಲ ಇತ್ತಲ್ಲ, ಅದನ್ನೆಲ್ಲ ನಾನು ಈ ಥರ ಪೀಸ್ ಪೀಸ್ ಥರ ಮಾಡ್ತಾಯಿದ್ದೀನಿ. ಪೀಸ್ ಮಾಡಿಬಿಟ್ಟು ನಾವು ಬೇಯಿಸ್ಕೋಬೇಕು ಇದನ್ನು ನಿಂಬೆಹಣ್ಣ. ನೋಡಿ, ಇದನ್ನು ಅಷ್ಟೇ ನಾನು ಆ ಸಿಪ್ಪೆ ಎಲ್ಲನೂ ಸ್ಟೋರ್ ಮಾಡಿ ಇಟ್ಟಿದ್ದೆ ನಾನು ಫ್ರಿಜ್ಜಲ್ಲಿ. ನೋಡಿ, ಇವಾಗ ಅದನ್ನು ಎಲ್ಲನೂ ತಗೊಂಡು ಆ ನಿಂಬೆಹಣ್ಣು ಇತ್ತಲ್ಲ ಚಿಕ್ಕ ಚಿಕ್ಕದು ಅದು ಮತ್ತು ಈ ಸಿಪ್ಪೆ ಎಲ್ಲನೂ ನಾನು ಇವಾಗ ಅದನ್ನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ನಾವು ಇದನ್ನು ಬೇಯಿಸ್ಬಿಟ್ಟೇ ನಾವು ಲಿಕ್ವಿಡ್ ರೆಡಿ ಮಾಡ್ಕೋಬೇಕು. ನಾವು ಬೇಯಿಸ್ದಲೇ ಹಸಿದು ನಿಂಬೆಹಣ್ಣೆಲ್ಲ ತಗೊಂಡು ಲಿಕ್ವಿಡ್ ಮಾಡ್ತು ಅಂದರೆ ಅದು ತುಂಬ ದಿನ ಬಾಳಿಕೆ ಬರೋಲ್ಲ, ಹಾಳಾಗುತ್ತೆ ಅದು. ಹಾಗಾಗಿ ನಾವು ಬೇಯಿಸ್ಬಿಟ್ಟೇ ಲಿಕ್ವಿಡ್ ಮಾಡ್ಕೋಬೇಕು. ಈ ಥರ ಲಿಕ್ವಿಡ್ ಮಾಡೋದ್ರಿಂದ ನಾವು ವರ್ಷ 6 ತಿಂಗಳವರೆಗೂ ಸಹ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ಇವಾಗ ಅದನ್ನು ನಾನು ಒಂದು ಬೌಲಲ್ಲಿ ಹಾಕ್ಬಿಟ್ಟು ಇವಾಗ ಅದನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೆ ಬೇಯೋದಕ್ಕೆ ಇಡಿ. ಇದು ಚೆನ್ನಾಗಿ ಬೇಯಬೇಕು. ಇದು ಚೆನ್ನಾಗಿ ಬೆಂದಷ್ಟು ನಮಗೆ ಒಳ್ಳೆ ಲಿಕ್ವಿಡ್ಡು ರೆಡಿಯಾಗುತ್ತೆ. ಇಲ್ಲ ಅಂತಂದರೆ ನಾವು ಹಸಿದೆಲ್ಲ ಮಾಡಿಕೊಂಡ್ರೆ ಅಷ್ಟೊಂದು ಚೆನ್ನಾಗಿ ಬರೋದು ಇಲ್ಲ, ತುಂಬ ದಿನವೂ ಇರೋದಿಲ್ಲ. ನಾವು ಒಂದು ತಿಂಗಳೂ ಸಹ ಸ್ಟೋರ್ ಮಾಡಿ ಇಡೋಕ್ಕಾಗೋದಿಲ್ಲ. ಈ ಥರ ಬೇಯಿಸ್ಬಿಟ್ಟು ನಾವು ಲಿಕ್ವಿಡ್ ಮಾಡೋದ್ರಿಂದ ಒಂದು 6 ತಿಂಗಳು ವರ್ಷನಾದರೂ ನಮಗೆ ಬರುತ್ತೆ. ನಾನು ಹೆಚ್ಚಾಗಿ ಇದೇ ಥರನೇ ಲಿಕ್ವಿಡ್ ಮಾಡ್ಕೊಳ್ಳೋದು. ನಾನು ಹೊರಗಡೆ ಎಲ್ಲ ನಾನು ಲಿಕ್ವಿಡು ಮತ್ತು ಸೋಪು ಪಾತ್ರೆ ತೊಳೆಯೋದಕ್ಕೆ ಇಂಥದ್ದನ್ನೆಲ್ಲ ನಾನು ಯಾವುದನ್ನು ತೊಗೊಂಬರೋದಿಲ್ಲ. ಮನೆಯಲ್ಲೇ ನಾನು ರೆಡಿ ಮಾಡ್ಕೊತೀನಿ. ಮನೆಯಲ್ಲೇ ರೆಡಿ ಮಾಡಿಕೊಂಡು ನಾನು ಸ್ಟೋರ್ ಮಾಡಿ ಇಟ್ಕೊತೀನಿ. ಅದು ಸ್ವಲ್ಪ ಖಾಲಿಯಾಗಿತ್ತು, ನಿಮಗೂ ತೋರಿಸ್ದಂಗೆ ಆಗುತ್ತೆ, ನನಗೂ ಲಿಕ್ವಿಡ್ ಬೇಕಲ್ಲ ಅನ್ನೋದಕ್ಕೋಸ್ಕರ ನಾನು ಇವತ್ತು ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಇದೆಲ್ಲ ಚೆನ್ನಾಗಿ ಬೇಯ್ತಾ ಇದೆ. ನೋಡಿ, ಈ ಥರ ಬೇಯಬೇಕು ಚೆನ್ನಾಗಿ. ಅದು ಬೆಂದಾಗಲೇ ಒಂದು ಒಳ್ಳೆ ಲಿಕ್ವಿಡ್ಡು ರೆಡಿ ಆಗೋದು. ನೋಡಿ, ಇದೆಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ, ಅಲ್ಲಿ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ನಿಮಗೆ ಅದು ಬೆಂದಿದೆಯಾ ಅಂತ. ಅಂದರೆ ಅದು ಬೆಂದಾಗ ಕಲರ್ ಚೇಂಜ್ ಆಗುತ್ತೆ. ಅದು ಆ ಕಲರ್ ಚೇಂಜ್ ಆದಾಗಲೇ ಗೊತ್ತಾಗುತ್ತೆ ನಮಗೆ ಇದು ಚೆನ್ನಾಗಿ ಬೆಂದಿದೆ ಅಂತವು. ನೋಡಿ, ಇವಾಗ ಅದೆಲ್ಲ ಚೆನ್ನಾಗಿ ಬೆಂದಿದೆ. ನಾನಿವಾಗ ಸ್ಟವ್ ಆಫ್ ಮಾಡ್ತೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಅದು ತಣ್ಣಗಾಗೋದಕ್ಕೆ ಬಿಡಬೇಕು. ನೋಡಿ, ಸ್ಟವ್ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗಲಿ ಇದು.
ಈಗ ಹೊರಗಡೆ ಎಲ್ಲ ನಾವು ದುಡ್ಡು ಕೊಟ್ಟು ಕೆಮಿಕಲ್ ಬಳಸಿರ್ತಾರೆ ಲಿಕ್ವಿಡಿಗೆ. ಆ ಕೆಮಿಕಲ್ ಬಳಸಿರೋಂಥ ಲಿಕ್ವಿಡೆಲ್ಲ ತಗೊಬಂದು ನಾವು ಯೂಸ್ ಮಾಡೋ ಬದಲು ನಾವು ಮನೆಯಲ್ಲೇ ಆರ್ಗಾನಿಕ್ಕಾಗಿ ಈ ಥರ ರೆಡಿ ಮಾಡಿಕೊಂಡ್ರೆ ನಮಗೆ ಅನುಕೂಲ ಅಲ್ವಾ? ಸ್ಟೋರ್ ಮಾಡಿ ಇಟ್ಕೋಬೋದು, ನಮಗೆ ದುಡ್ಡು ಸಹ ಉಳಿಯುತ್ತೆ. ಅದರಲ್ಲೂ ವೇಸ್ಟು ಅಂತ ನಾವು ಬಿಸಾಕೋ ಬದಲು ಅದು ವೇಸ್ಟಿಂದನೇ ನಾವು ಒಂದು ಒಳ್ಳೆ ಲಿಕ್ವಿಡ್ನ ರೆಡಿ ಮಾಡ್ಕೋಬೋದು. ನೋಡಿ, ಇವಾಗ ಅದೆಲ್ಲ ತಣ್ಣಗಾಗಿದೆ. ನಾನೊಂದು ಮಿಕ್ಸಿ ಜಾರ್ ತಗೊಂಡು ಆ ಮಿಕ್ಸಿನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಇದು ದಪ್ಪ ದಪ್ಪ ಎಲ್ಲ ರುಬ್ಕೋಬಾರ್ದು ನೀವು, ನೈಸು ಪೇಸ್ಟ್ ಥರ ಆಗಬೇಕು ಅದು. ಈಗ ನಾವು ಈ ಪೇಸ್ಟ್ ಯಾವ ರೀತಿ ಇರುತ್ತೆ ನೋಡಿ, ಆ ರೀತಿ ಆ ಹದದಲ್ಲಿ ನಾವು ರುಬ್ಕೋಬೇಕು ಇದನ್ನು. ನೋಡಿ, ನಾನು ಅದು ಎಲ್ಲನೂ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಅಂದರೆ ನನಗೆ ಸ್ವಲ್ಪನೇ ಸ್ಟೋರ್ ಮಾಡಿ ಇಟ್ಟಿದ್ದು ಅದು ಸಿಪ್ಪೆನ, ನಿಂಬೆಹಣ್ಣಿನ ಸಿಪ್ಪೆನ. ನೀವು ಜಾಸ್ತಿ ಬೇಕು ಅಂತಂದರೆ ನೀವು ಜಾಸ್ತಿನೂ ಇಟ್ಕೊಂಡು ಸಹ ನೀವು ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಇದ್ದಿದ್ದರಿಂದ ನಾನು ಅದು ಸ್ವಲ್ಪನೇ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಅದನ್ನೆಲ್ಲ ನಾನು ರುಬ್ಬಿ ತೊಗೊಂಬಂದಿದ್ದೀನಿ. ಇವಾಗ ನಾವು ಒಂದು ಪಾತ್ರೆ ತೊಗೊಂಡು ಈ ಪಾತ್ರೆಗೆ ಅದನ್ನೆಲ್ಲನೂ ಹಾಕೊಳ್ಳೋಣ. ರುಬ್ಬಿದ್ವಲ್ಲ ಅದೆಲ್ಲನೂ ಹಾಕೊಳ್ಳೋಣ. ಇನ್ನು ಈ ಜಾರ್ಗೂ ಅಷ್ಟೇ, ಆ ಜಾರ್ಗೂ ಸ್ವಲ್ಪ ನೀರು ಹಾಕ್ಕೊಂಡು ಅದರಲ್ಲಿರೋದನ್ನು ತೊಳೆದ್ಬಿಟ್ಟು ಇದಕ್ಕೆ ಉಯ್ಕೋಬೋದು. ಅದು ನೀವು ತಣ್ಣೀರು ಮಾತ್ರ ಯೂಸ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಈಗ ನಾವು ನಿಂಬೆಹಣ್ಣ ಬೇಯಿಸಿದ್ವಲ್ಲ, ಆ ನೀರಿರುತ್ತೆ ನೋಡಿ, ಅದೇ ನೀರನ್ನೇ ಈ ಜಾರಲ್ಲಿ ಹಾಕ್ಕೊಂಡು ತೊಳೆದ್ಬಿಟ್ಟು ಇದರಲ್ಲಿ ಹಾಕೋಬೇಕು. ಈಗ ನೀವು ತಣ್ಣೀರೇನಾದರೂ ಹಾಕ್ತು ಅಂದರೆ ಲಿಕ್ವಿಡ್ ಹಾಳಾಗ್ಬಿಡುತ್ತೆ, ಚೆನ್ನಾಗಿ ಇರೋದಿಲ್ಲ ಮತ್ತು ತುಂಬ ದಿನ ಬಾಳಿಕೆನೂ ಬರೋದಿಲ್ಲ. ನೋಡಿ, ನಾನು ಇವಾಗ ಜಾರಲ್ಲಿ ಎಲ್ಲ ತೊಳೆದ್ಬಿಟ್ಟು ಇದು ಕುಯ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ತಾಯಿದ್ರೆ ಅದು ಗಟ್ಟಿ ಬರುತ್ತೆ. ಅಂದರೆ ಅದು ಮಿಕ್ಸ್ ಮಾಡ್ತಾ ಮಾಡ್ತಾನು ತುಂಬ ಗಟ್ಟಿ ಆಗುತ್ತೆ ಅದನ್ನು. ಅದು ನಮಗೆ ಗಟ್ಟಿ ಆದಂಗೆಲ್ಲ ನೀವು ಒಂದು ಸ್ವಲ್ಪ ನೀರು ಹಾಕ್ಕೋಬೋದು. ನೀರು ಅಂದರೆ ನೀವು ಯಾವುದೇ ಕಾರಣಕ್ಕೂ ತಣ್ಣೀರು ಮಾತ್ರ ಹಾಕೊಳಕ್ಕೆ ಹೋಗಬೇಡಿ, ಬಿಸಿ ನೀರೇ ಹಾಕೋಬೇಕು. ತಣ್ಣೀರು ಹಾಕ್ತು ಅಂತಂದರೆ ಲಿಕ್ವಿಡ್ ಹಾಳಾಗ್ಬಿಡುತ್ತೆ, ಬಾಳಿಕೆ ಬರೋದಿಲ್ಲ, ತುಂಬ ದಿನ ಇಟ್ಕೊಳಕ್ಕೂ ಆಗೋದಿಲ್ಲ. ಹಂಗಾಗಿ ನಾವು ಬಿಸಿ ನೀರೇ ಹಾಕೋಬೇಕು. ನಿಮಗೆ ಬಿಸಿನೀರು ಸ್ಟೋರ್ ಮಾಡಿ ಇಟ್ಟಿರೋದಿಲ್ಲ ಅಂದರೆ ನೀವು ಬೇಕಾದರೆ ಕಾಯಿಸ್ಕೊಂಡು ಸಹ ಹಾಕೋಬೋದು. ನಾನು ಅದನ್ನು ಕಾಯಿಸೋದನ್ನು ಬಿಸಿನೀರು ತೋರಿಸಿಲ್ಲ, ಯಾಕೆಂದರೆ ನಾನು ಫಸ್ಟು ಬಿಸಿನೀರು ಇರುತ್ತೆ, ನಾನು ಕುಡಿಯೋಕ್ಕೆ ಅಂತಲೇ ನಾನು ಫ್ಲಾಸ್ಕಲ್ಲೆಲ್ಲ ತುಂಬಿಸಿಟ್ಕೊಂಡಿರ್ತೀನಿ. ಅದೇ ಬಿಸಿನೀರೇ ನಾನು ಒಂದು ಅರ್ಧ ಕಪ್ಪಷ್ಟು ನಾನು ಹಾಕ್ಕೊಂಡಿರ್ತೀನಿ. ಹಂಗಾಗಿ ನಾನು ಅದು ಬಿಸಿನೀರು ಕಾಯಿಸೋದೇನು ತೋರಿಸಿಲ್ಲ ನಾನು. ಯಾವುದೇ ಕಾರಣಕ್ಕೂ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಇದಕ್ಕೆ ತಣ್ಣೀರು ಮಾತ್ರ ಉಪಯೋಗಿಸ್ಬೇಡಿ, ಬಿಸಿನೀರೇ ಹಾಕೋಬೇಕು ನೀವು. ಇದೇನಾದ್ರು ಗಟ್ಟಿ ಆಯಿತಾ ನೀವು ತಿರ್ಸ್ಬೇಕಾದ್ರೆ ಗೊತ್ತಾಗುತ್ತೆ ನಿಮಗೆ, ಇದು ಗಟ್ಟಿಯಾಗಿದೆ ತೆಳ್ಳಗಾಗಿದೆ ಅಂತ ಗೊತ್ತಾಗುತ್ತಲ್ಲ. ಆವಾಗ ಅದು ತೆಳ್ಳಗೆ ಬಿಸಿ ಗಟ್ಟಿ ಇದ್ದಾಗ, ಸಾರಿ ಗಟ್ಟಿ ಇದ್ದಾಗ ನೀವು ಬಿಸಿನೀರೇ ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು ಒಂದು ಸ್ಪೂನಷ್ಟು ನಾನು ಅಡುಗೆ ಸೋಡಾ ಹಾಕೋತಾ ಇದ್ದೀನಿ. ಈ ಅಡುಗೆ ಸೋಡಾ ಹಾಕೋದ್ರಿಂದ ಎಂಥದೇ ಕಲೆ ಇದ್ರೂ ಪಾತ್ರೆಗಳಲ್ಲಿ ಹೋಗುತ್ತೆ. ಅದಕ್ಕೆ ಅಂತಲೇ ನಾವು ಇದಕ್ಕೆ ಅಡುಗೆ ಸೋಡಾನ ಉಪಯೋಗಿಸೋದು. ನೋಡಿ, ಇವಾಗ ನಾನು ಅದು ಅಡುಗೆ ಸೋಡಾ ಆದಮೇಲೆ ಇವಾಗ ವೆನಿಗರು, ಮನೇಲಿ ಹೆಂಗೂ ನಾವು ವೆನಿಗರ್ ಇಟ್ಟೇ ಇರ್ತೀವಿ. ಈ ವೆನಿಗರ್ನ ಒಂದೆರಡು ಸ್ಪೂನಷ್ಟು ನಾನು ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಆ ವೆನಿಗರ್ ಹಾಕ್ತಿದ್ದಂಗೆ ನೋಡಿ ಅಲ್ಲಿ ಯಾವ ರೀತಿ ಬುರು ಬುರು ಅಂತ ಉಬ್ಕೊಂಡು ಬರ್ತಿದೆ. ಯಾಕೆಂದರೆ ಇದು ಸೋಡಾ ಹಾಕಿರ್ತೀವಿ ಮತ್ತು ವೆನಿಗರು ಹಾಕಿರ್ತೀವಿ, ಹಂಗಾಗಿ ತುಂಬ ಚೆನ್ನಾಗಿ ಲಿಕ್ವಿಡು ರೆಡಿ ಆಗುತ್ತೆ. ನೋಡಿ, ಅದು ನೊರೆ ನೊರೆ ಬರುತ್ತಲ್ಲ, ಅದು ನೊರೆ ಎಲ್ಲ ಕಡಿಮೆ ಆಗೋ ತನಕ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ತಾನೇ ಇರಬೇಕು. ಯಾಕೆ ಯಾವ ಥರ ಅಂದರೆ, ಈಗ ನಾವೇನಾದರೂ ಗಟ್ಟಿಯಾಗಿ ಗಟ್ಟಿಯಾದಾಗ ಗಂಟೇನೋ ಆಗಬಾರ್ದು ಅನ್ನೋ ಥರ ಮಿಕ್ಸ್ ಮಾಡ್ತಿರ್ತೀವಿ ನೋಡಿ, ಆ ಹದದಲ್ಲಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಇವಾಗ ನಾನು ಒಂದು ಸ್ಪೂನಷ್ಟು ನಾನು ಅರಿಶಿನ ಹಾಕ್ಕೊತಾ ಇದ್ದೀನಿ. ಈ ಅರಿಶಿನ ಹಾಕೋದ್ರಿಂದ ಯಾವುದೇ ರೀತಿ ಬ್ಯಾಕ್ಟೀರಿಯಾ ಎಲ್ಲ ಇತ್ತು ಅಂದರೆ ಹೋಗುತ್ತೆ ಅನ್ನೋದಕ್ಕೋಸ್ಕರ ನಾವು ಅರಿಶಿನ ಹಾಕ್ತಾ ಇದ್ದೀನಿ. ಇದು ಅರಿಶಿನನೂ ಅಷ್ಟೇ, ಅರಿಶಿನನೂ ಹಾಕ್ಬಿಟ್ಟು ಚೆನ್ನಾಗೆ ಮಿಕ್ಸ್ ಮಾಡಬೇಕು ಇದನ್ನು. ಅಲ್ಲಿ ನಾವು ಮಿಕ್ಸ್ ಮಾಡ್ತಿದ್ದಂಗೆ ಗೊತ್ತಾಗುತ್ತೆ ನಿಮಗೆ ಅಲ್ಲಿ ಅದು ಮಂದ ಇದೆಯಾ ತೆಳು ಇದೆಯಾ ಅನ್ನೋದು ಗೊತ್ತಾಗುತ್ತೆ. ಅಷ್ಟು ಚೆನ್ನಾಗಿ ಲಿಕ್ವಿಡ್ ಎಲ್ಲ ರೆಡಿಯಾಗುತ್ತೆ. ಈ ಥರ ಮಾಡೋದ್ರಿಂದ ನಾವು ಯಾವುದೇ ರೀತಿ ಕೆಮಿಕಲ್ ಇಲ್ದಲೇ ನಾವು ಆರ್ಗ್ಯಾನಿಕ್ಕಾಗಿ ಮನೆಯಲ್ಲೇ ರೆಡಿ ಮಾಡಿಕೊಂಡು ಸ್ಟೋರ್ ಮಾಡಿನೂ ಸಹ ಇಟ್ಕೋಬೋದು. ನೋಡಿ, ಇವಾಗ ಅದು ರೆಡಿಯಾಗಿದೆ. ಅಂದರೆ ಸ್ವಲ್ಪ ಅದು ಗಟ್ಟಿ ಇದೆ ಅಂತ ಅನ್ನಿಸ್ತು ನನಗೆ, ಹಂಗಾಗಿ ನಾನು ಇನ್ನೊಂದು ಸ್ವಲ್ಪ ನಾನು ಬಿಸಿನೀರೇ ಹಾಕ್ತಾಯಿದ್ದೀನಿ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಅದು ಹೊಗೆ ಬರ್ತಾ ಇರೋದು. ನೋಡಿ, ಬಿಸಿನೀರೇ ಹಾಕೊಳ್ಳಿ, ಯಾವುದೇ ಕಾರಣಕ್ಕೂ ತಣ್ಣೀರು ಮಾತ್ರ ಹಾಕೊಳಕ್ಕೆ ಹೋಗಬೇಡಿ ನೀವು. ನೋಡಿ, ಅದು ಬಿಸಿನೀರು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಈ ಥರ ಚೆನ್ನಾಗಿ ತಿರ್ಸ್ತಾ ಇದ್ದರೆ ಅದು ನಾವು ತಿರ್ಸ್ದಂಗೆ ತಿರ್ಸ್ದಂಗೆಲ್ಲ ಇನ್ನೂ ಚೆನ್ನಾಗಿ ಗಟ್ಟಿಯಾಗುತ್ತೆ. ನಿಮಗೆ ಬೇಕು ಅಂತಂದರೆ ನೀವು ಯಾವುದಾದ್ರೂ ಡಿಶ್ ವಾಶ್ನ ಸೇರಿಸ್ಬೋದು ಇದಕ್ಕೆ. ಇದು ಆಪ್ಷನ್ನು, ಬೇಕು ಅಂದರೆ ಮಾತ್ರ, ಇಲ್ಲ ಅಂದರೆ ಬೇಡ. ಈ ಡಿಶ್ ವಾಶ್ನ ನಾವು ಯಾತಕ್ಕೆ ಹಾಕ್ತಾ ಇದ್ದೀವಿ ಅಂದರೆ ನೊರೆ ಬರಬೇಕು ಅಂತ ಅಷ್ಟೇ. ಈಗ ತುಂಬ ಜನ ನೊರೆ ಎಲ್ಲ ಬೇಕು ಅಂತ ಇಷ್ಟಪಡ್ತಿರ್ತಾರಲ್ಲ, ಹಾಗಾಗಿ ನೀವು ಇದು ಡಿಶ್ ವಾಶ್ನ ಹಾಕ್ಕೊಂಡ್ರೆ ನಿಮಗೆ ಹೆಚ್ಚಾಗಿ ನೊರೆನೂ ಸಹ ಸಿಗುತ್ತೆ. ನೋಡಿ, ಇವಾಗ ಇದೆಲ್ಲ ರೆಡಿ ಆಯಿತು. ನಾನು ಒಂದು ಸ್ವಲ್ಪ ತಗೊಂಡು ನೋಡಿ ಪಾತ್ರೆ ತೊಳೆಯೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ನೊರೆ ಎಲ್ಲ ಬರುತ್ತೆ. ಪಾತ್ರೆನೂ ಅಷ್ಟೇ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅದರಲ್ಲೂ ಪಳಪಳ ಅಂತ ಹೊಳೆಯೋ ರೀತಿ ಆಗುತ್ತೆ. ನೋಡಿ, ಅಲ್ಲಿ ನಾನು ಪಾತ್ರೆನ ತೊಳಿತಾ ಇದ್ದೀನಿ. ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ನೊರೆ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಕೊಳೆ ಅಂತೂ ಒಂದು ಚೂರು ಇರೋದಿಲ್ಲ, ಅಷ್ಟು ಚೆನ್ನಾಗಿ ಹೋಗುತ್ತೆ. ಈ ಥರ ಮಾಡೋದ್ರಿಂದ ನೀವು ಒಂದ್ಸರಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇದರಲ್ಲಿ ನಾವು ಈ ಥರ ಪಾತ್ರೆ ತೊಳೆಯೋ ಲಿಕ್ವಿಡ್ನ ಸ್ಟೋರ್ ಮಾಡಿನೂ ಸಹ ಇಟ್ಕೋಬೋದು, ತುಂಬ ದಿನ ಬಾಳಿಕೆ ಬರುತ್ತೆ. ನೋಡಿ, ಇದುವಾಗ ನಾನು ಅದು ತಣ್ಣಗಾಗಲಿ ಅಂತ ಬಿಟ್ಟಿದ್ದೆ, ಅದು ತಣ್ಣಗಾಗಿದೆ. ಇವಾಗ ನಾನು ಅದನ್ನು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ನೋಡಿ, ಈ ಥರ ನಾವು ಬಾಟ್ಲಲ್ಲಿ ಹಾಕ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂತು ಅಂದರೆ ನಮಗೆ ಒಂದು ವರ್ಷ ಮತ್ತು 6 ತಿಂಗಳು ಈ ಥರ ಎಲ್ಲ ಬರುತ್ತೆ. ನಾನು ಹೆಚ್ಚಾಗಿ ಇದೇ ಥರನೇ ಲಿಕ್ವಿಡ್ನ ರೆಡಿ ಮಾಡಿ ಇಟ್ಕೊಳೋದು, ಹಾಗಾಗಿ ನಾನು ನಿಮಗೂ ತೋರಿಸ್ತಿದ್ದೀನಿ ಅಷ್ಟೇ. ಈಗ ಯಾವುದನ್ನು ನಾವು ವೇಸ್ಟು ಅಂತ ಬಿಸಾಕೋ ಬದಲು ಆ ವೇಸ್ಟಿಂದನೇ ನಾವು ರೆಡಿ ಮಾಡ್ಕೋಬೋದಲ್ವಾ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.